ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಸೊ ಇವತ್ತು ಅನುರಾಧ ನಕ್ಷತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತೇನೆ. ಗುಣ ಲಕ್ಷಣಗಳನ್ನ ಮತ್ತೆ ಅವರ ಒಂದು ಆರೋಗ್ಯ ಸಮಸ್ಯೆ ಯಾವ ರೀತಿ ಅವರಿಗೆ ಆರೋಗ್ಯ ಸಮಸ್ಯೆ ಕಾಡುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೇನೆ. ಹಾಗೆ ಅವರು ಯಾವ ರೀತಿ ಅವರ ಒಂದು ಯೋಗವನ್ನ ವೃದ್ಧಿ ಮಾಡ್ಕೊಳ್ಬೋದು, ಅವರ ಒಂದು ಅದೃಷ್ಟನ ದುಪ್ಪಟ್ಟು ಮಾಡ್ಕೊಳ್ಬೋದು, ನಕ್ಷತ್ರದ ಅವರಿಗೆ ಯಾವ ಒಂದು ಸ್ಟೋನ್ ಬೇಕು, ಯಾವ ಒಂದು ಕ್ರಿಸ್ಟಲ್ ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ. ನೋಡಿ, ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ನಕ್ಷತ್ರಾಧಿಪತಿ ಬಂದು ಶನಿ ಆಗಿರ್ತಾರೆ, ರಾಶಿಯಾಧಿಪತಿ ಬಂದು ಕುಜ ಆಗಿರ್ತಾರೆ. ಸೊ ಅನುರಾಧ ನಕ್ಷತ್ರದ ಅಧಿದೇವತೆ ಮಿತ ಅಂತ ಇರುತ್ತೆ. ಸೊ ಅನುರಾಧ ನಕ್ಷತ್ರ ದೇವಗಣಕ್ಕೆ ಸಂಬಂಧಪಡುತ್ತೆ. ಸೊ ಅನುರಾಧ ನಕ್ಷತ್ರದವ್ರಿಗೆ ಶನಿ ದಶೆ 19 ವರ್ಷ ಇರುತ್ತೆ. ಹಾಗಾಗಿ ಅವರು ಯಾವ ಪಾದದಲ್ಲಿ ಹುಟ್ಟಿರುತ್ತೆ ಅಂತ ಮುಖ್ಯವಾಗಿರುತ್ತೆ. ಆ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಹೀಗೆ ಯಾವ ಪಾದದಲ್ಲಿ ಹುಟ್ಟಿರ್ತಾರೆ ಅದರ ಮೇಲೆ ಅವರ ಒಂದು ದಶೆ ಕಮ್ಮಿ ಆಗ್ತಾ ಹೋಗುತ್ತೆ. ಈ ನಕ್ಷತ್ರದ ಪಾದಗಳಿಗೆ ಒಂದೊಂದು ಅಕ್ಷರ ಇರುತ್ತೆ. ಸೊ ನಾ, ನೀ, ನೂ, ನೆ ಅನ್ನೋ ನಾಲ್ಕು ಅಕ್ಷರ, ಎನ್ ಅಂತ ಬರುವಂತ ಅಕ್ಷರ ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವ್ರಿಗೆ ಇರುತ್ತೆ. ನೋಡಿ, ಶನಿ ತುಲಾ ರಾಶಿಯಲ್ಲಿ ಉಚ್ಚ ಸ್ಥಾನ, ಮೇಷ ರಾಶಿಯಲ್ಲಿ ನೀಚ ಸ್ಥಾನವನ್ನ ಪಡ್ಕೊಂಡಿರ್ತಾರೆ. ಸೊ ಇವರ ಗುಣಲಕ್ಷಣ ಅಂತ ಬಂದಾಗ ಜೀವನದಲ್ಲಿ ತುಂಬಾ ಅಡಚಣೆಗಳು ಜಾಸ್ತಿ ಇರುತ್ತೆ ಅನುರಾಧ ನಕ್ಷತ್ರದವ್ರಿಗೆ. ಹಾಗಾಗಿ ಇವರು ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಜೀವನವನ್ನ ಮಾಡ್ತಿರ್ತಾರೆ. ಜೀವನ ಅಂದ್ರೆ ತುಂಬಾ ಅವರ ಬೆಳವಣಿಗೆ ಯಾವುದೇ ಆಗಿರ್ಬೋದು, ಅಲ್ಲಿ ಯಾವಾಗ್ಲೂ ಅವ್ರಿಗೆ ಇಕ್ಕಟ್ಟು, ಯಾವ್ದಾದ್ರೂ ಒಂದು ಸಮಸ್ಯೆ ಅವ್ರನ್ನ ಕಾಡ್ತಾನೆ ಇರುತ್ತೆ. ಹಾಗಾಗಿ ಇವರ ಯಾವಾಗ್ಲೂ ಇವ್ರ ಮುಖದಲ್ಲಿ ನಿರಾಶಾ ಭಾವ, ಯಾವಾಗ್ಲೂ ಏನಾದ್ರೂ ಒಂದು ಪ್ರಾಬ್ಲಮ್ ಇರೋ ಅಂತದ್ದೇ ಇವ್ರ ಮುಖದಲ್ಲಿ ಇರುತ್ತೆ. ಸೊ ಇವರು ಅಶಾಂತ ಮನಸ್ಕರು. ಮತ್ತೆ ಪ್ರತೀಕಾರಕ್ಕೆ ಇವರು ಏನಾದ್ರೂ ಇವ್ರಿಗೆ ಏನಾದ್ರೂ ಯಾರಾದ್ರೂ ಹರ್ಟ್ ಮಾಡ್ಬಿಟ್ಟಿದ್ರೆ ಅವ್ರ ಮೇಲೆ ಜಿದ್ದನ್ನ ತೀರಿಸ್ಕೊಳಕ್ಕೆ, ಪ್ರತೀಕಾರವನ್ನ ತೀರ್ಸ್ಕೊಳಕ್ಕೆ ಕಾಯ್ತಾ ಇರ್ತಾರೆ ಇವರು. ಅನುರಾಧ ನಕ್ಷತ್ರದವ್ರು ಏನ್ ಸುಮ್ನೆ ಅಲ್ಲ. ಹಾಗಾಗಿ ಈ ಒಂದು ಗುಣ ಇವರಲ್ಲಿ ಅತಿ ಹೆಚ್ಚು ಇರುತ್ತೆ. ಹಾಗಾಗಿ ಅನುರಾಧ ನಕ್ಷತ್ರದವ್ರನ್ನ ಜಾಸ್ತಿ ಕೆಣಕ್ಬಾರ್ದು, ಹೇಗಾದ್ರೂ ಮಾಡಿ ರಿವೆಂಜ್ ತಗೊಳ್ಬಿಡ್ತಾರೆ. ಹಾಗೆ ಮತ್ತೆ ಇವ್ರಿಗೆ ಇಂಪಾರ್ಟೆಂಟ್ ಏನಪ್ಪಾ ಅಂತ ಅಂದ್ರೆ ಸರಳ ಜೀವಿ ಇವರು, ಸರಳವಾಗಿರ್ತಾರೆ, ನಿಸ್ವಾರ್ಥಿಗಳು ಅಂತ ಹೇಳ್ಬೋದು. ಹಾಗೆ ಇವರು ಆಕರ್ಷಕ, ಇವರು ತುಂಬಾ ಆಕರ್ಷಕವಾಗಿರ್ತಾರೆ. ಅವರ ಒಂದು ನಡತೆ, ಈ ಸರಳ ಸ್ವಭಾವ, ಎಲ್ಲರ ಹತ್ರ ಹೊಂದ್ಕೊಳ್ಳೋದು, ಮತ್ತೆ ಯಾವಾಗ್ಲೂ ನಾರ್ಮಲ್ ಆಗಿರೋದು, ಅವ್ರು ಯಾವ ಪೊಸಿಷನ್ ಅಲ್ಲಿ ಇದ್ರು ಎಲ್ರಿಗೂ ಹೊಂದ್ಕೊಳ್ಳೋ ಅಂತ ಒಂದು ಗುಣ ಇದೆಯಲ್ಲ, ಅದು ಯಾವಾಗ್ಲೂ ಇವ್ರಿಗೆ ತುಂಬಾ ಪಾಸಿಟಿವ್ ನ ತಂದ್ಕೊಡುತ್ತೆ. ಮತ್ತೆ ಎಲ್ರ ಮಧ್ಯದಲ್ಲಿ ಇದ್ದಾಗ ಈ ಅನುರಾಧ ನಕ್ಷತ್ರದವರು ಎಲ್ಲೋ ಒಂದ್ ಕಡೆ ಕಾಣಿಸ್ಕೊಳ್ಳೋ ಅಂತವ್ರು, ಕೇಂದ್ರ ಬಿಂದುವಾಗಿ ಈ ಅನುರಾಧ ನಕ್ಷತ್ರದವರು ಕಾಣ್ತಾ ಇರ್ತಾರೆ. ಮತ್ತೆ ಇವರು ಯಾರ ಹತ್ರನೂ ಸ್ಥಿರವಾಗಿರೋದಿಲ್ಲ. ಯಾರ ಹತ್ರನೂ ಸ್ಥಿರವಾಗಿ ಅಂತಂದ್ರೆ ಯಾವಾಗ್ಲೂ ಏನಾದ್ರೂ ಒಂದ್ ಆಗ್ಬೇಕು ಅಂತಂದ್ರೆ ಏನಾದ್ರೂ ಒಂದು ಇರುತ್ತೆ, ಆದ್ರೆ ಸ್ಥಿರವಾಗಿ ಇರುವಂತ ಒಂದು ಸಮಸ್ಯೆ ಏನು ಇವ್ರನ್ನ ಕಾಡ್ತಾ ಹೋಗುತ್ತೆ. ತುಂಬಾ ಜನಕ್ಕೆ ಅಟ್ಯಾಚ್ಮೆಂಟ್ ಆಗಿ ಯಾರನ್ನು ಕ್ಯಾರಿ ಮಾಡೋದಿಲ್ಲ, ಯಾವ ಒಂದು ಫ್ರೆಂಡ್ಶಿಪ್ ಕ್ಯಾರಿ ಮಾಡೋದಿಲ್ಲ. ಆದ್ರೆ ನಂಬಿದ್ರೆ ಮಾತ್ರ ತುಂಬಾ ಬಲವಾಗಿ ನಂಬ್ತಾರೆ. ಹಾಗಾಗಿ ಇವರು ತುಂಬಾ ರಾಜಕೀಯ ಕ್ಷೇತ್ರದಲ್ಲಿ ಅನುರಾಧ ನಕ್ಷತ್ರದವರು ತುಂಬಾ ಏಳಿಗೆಯನ್ನ ಪಡಿತಾರೆ. ಹಾಗೆ ಈ ಫಿಲಂ ಅಂತ ಬಂದಾಗ ಸಿನಿಮಾ ರಂಗದಲ್ಲಿ, ರಂಗಭೂಮಿಗಳಲ್ಲಿ, ನಾಟಕ ರಂಗದಲ್ಲಿ ಇದ್ರೆಲ್ಲದ್ರಲ್ಲೂ ಇವರು ತುಂಬಾ ಹೆಸರು ಮಾಡಿರ್ತಾರೆ. ಬಿಸ್ನೆಸ್ ಅಂತ ಬಂದಾಗ ನೋಡಿ, ಇವ್ರಿಗೆ ಇವರು ಈ ಶೋರೂಮ್ಸ್ ಇಡೋದು, ಕಾರಿನ ಒಂದು ಶೋರೂಮ್ ಆಗಿರ್ಬೋದು ಅಥವಾ ಯಾವುದೇ ವೆಹಿಕಲ್ ಶೋರೂಮ್ ಓನರ್ಗಳು ಕೂಡ ಇವರಾಗಿರ್ತಾರೆ. ಅದು ದೊಡ್ಡ ಮಟ್ಟದಿಂದ, ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟದವರೆಗೆ ಆ ಒಂದು ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಒಂದು ಕೆಲಸದಲ್ಲಿ ಇವರು ತುಂಬಾ ಏಳಿಗೆಯನ್ನ, ತುಂಬಾ ಯೋಗವನ್ನ ಪಡಿತಾರೆ. ಹಾಗಾಗಿ ಅನುರಾಧ ನಕ್ಷತ್ರದವರು ಅತಿ ಹೆಚ್ಚು ಈ ಒಂದು ಬಿಸ್ನೆಸ್ ಮಾಡಿದಾಗ ತುಂಬಾ ಚೆನ್ನಾಗಿರ್ತೀರಿ ಅಂತ ಹೇಳ್ಬೋದು. ಹಾಗೆ ನೋಡಿ, ಇವರ ಒಂದು ನಕ್ಷತ್ರಾಧಿಪತಿ ಶನಿ ಆಗಿರೋದ್ರಿಂದ ಶನಿಗೆ ಸಂಬಂಧಪಟ್ಟಂತಹ ಒಂದು ಕೆಲಸವನ್ನೇ ಇವರು ಮಾಡ್ತಾ ಹೋದ್ರೆ ತುಂಬಾ ಏಳಿಗೆಯಲ್ಲಿರ್ತೀರಿ. ಮತ್ತೆ ಈ ಶನಿಯ ಒಂದು ಸ್ಟೋನ್ ಏನ್ ಬರುತ್ತೆ, ಶನಿ ಗ್ರಹಕ್ಕೆ ಸಂಬಂಧಪಟ್ಟತಹ ಸ್ಟೋನ್ ಇರ್ಬೋದು, ಬ್ರೇಸ್ಲೆಟ್ ಇರ್ಬೋದು, ನೀವು ನಿಮ್ಮ ಮನೆಯಲ್ಲಿ ಅದ್ರಲ್ಲೂ ನಿಮ್ಮ ಬೆಡ್ರೂಮ್ ಅಲ್ಲಿ ಇಟ್ಕೊಂಡಾಗ ತುಂಬಾ ಎನರ್ಜಿಯನ್ನ ಕೊಡುತ್ತೆ, ತುಂಬಾ ಪಾಸಿಟಿವ್ ಕೊಡುತ್ತೆ. ಮತ್ತೆ ನೀವು ಮಾಡೋ ಕೆಲಸದಲ್ಲಿ ಏಳಿಗೆಯನ್ನ ನೋಡ್ತಾ ಹೋಗ್ತೀರಿ. ಹಾಗೆ ರಾಶಿಯ ಅಧಿಪತಿ ಕುಜ ಆಗಿರೋದ್ರಿಂದ ನೀವೇನೇ ಭೂಮಿ ವ್ಯವಹಾರ ಮಾಡಿ, ಭೂ ವ್ಯವಹಾರ ಮಾಡಿ, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಆಗಿರಿ, ಈ ಎಲ್ಲ ವ್ಯವಹಾರಕ್ಕೂ ಕೂಡ ನಿಮ್ಮ ಭೂಮಿಯಿಂದ ಯಾವ್ದಾದ್ರು ತೊಂದರೆಗಳು, ಕೋರ್ಟು ಕೇಸು ಇವೆಲ್ಲದಕ್ಕೂ ಕೂಡ ಅನುರಾಧ ನಕ್ಷತ್ರದವರು ಕುಜಕ್ಕೆ ಸಂಬಂಧಪಟ್ಟಂತ ಒಂದು ಸ್ಟೋನ್ ಅನ್ನ ನಿಮ್ಮ ಮನೆಯಲ್ಲಿಡಿ, ಈ ಎಲ್ಲ ಸಮಸ್ಯೆಯಿಂದನೂ ಹೊರಗಡೆ ಬರ್ತೀರಿ ಅಂತ ಹೇಳ್ತೀನಿ. ಮತ್ತೆ ಇವ್ರಿಗೆ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಅಸ್ತಮ, ಅವ್ರಿಗೆ ಕೂಡ ನೋಡಿ ನೆಗಡಿ, ಕೆಮ್ಮು ಯಾವಾಗ್ಲೂ ಇವ್ರಿಗೆ ಆಗ್ತಾ ಹೋಗುತ್ತೆ. ಹಾಗೆ ನರದ ಒಂದು ದೌರ್ಬಲ್ಯ ಜಾಸ್ತಿ ಇರುತ್ತೆ ಅವ್ರಿಗೆ, ನರದ ತೊಂದರೆಗಳು ಕೂಡ ಅತಿ ಹೆಚ್ಚು ಕಾಡುತ್ತೆ. ಅತಿಯಾಗಿ ಇವ್ರಿಗೆ ಮೂಗಿನ ಒಂದು ಸಮಸ್ಯೆ ಜಾಸ್ತಿ ಇರುತ್ತೆ. ಮೂಗಿನಲ್ಲಿ ದುರ್ಮಾಂಸ ಬೆಳೆಯೋದಾಗಿರ್ಬೋದು, ತುಂಬಾ ತಲೆನೋವು ಬರೋದು, ಕಿವಿ ನೋವು, ನೆಗಡಿ ಆಗೋದು ಜಾಸ್ತಿ, ಯಾವಾಗ್ಲೂ ನೆಗಡಿ, ಶೀತ, ಕೆಮ್ಮು ಆಗೋದು. ಮತ್ತೆ ಋತು ಸ್ರಾವದಲ್ಲಿ, ಋತುಚಕ್ರದಲ್ಲಿ ವ್ಯತ್ಯಾಸ ಆಗುವಂತದ್ದು ಹೆಣ್ಣು ಮಕ್ಕಳಿಗೆ, ಇದೆಲ್ಲ ಕೂಡ ಇವ್ರಿಗೆ ಅನುರಾಧ ನಕ್ಷತ್ರದವ್ರಿಗೆ ಅತಿ ಹೆಚ್ಚು ಕಾಡುತ್ತೆ. ಕಾಲ್ ನೋವು ಅನ್ನೋದು ಮಾತ್ರ ಯಾವಾಗ್ಲೂ ಇರುತ್ತೆ. ಕಾಲು, ಯಾಕಂದ್ರೆ ಸೊಂಟದಿಂದ ಕೆಳಗಡೆ ಕಾಲ್ ನೋವು ಯಾವಾಗ್ಲೂ ಇವರು ಕಾಲ್ ನೋವಿಗೆ ತುಂಬಾ ಸಫರ್ ಮಾಡ್ಬೇಕಾಗತ್ತೆ. ಹಾಗಾಗಿ ಅನುರಾಧ ನಕ್ಷತ್ರದವರು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ, ನಿಮಗ್ ಬೇಕಾಗಿರುವಂತಹ ಶನಿ ಗ್ರಹದ ಒಂದು ಸ್ಟೋನ್ ಆಗಿರ್ಬೋದು, ಕುಜ ಗ್ರಹದ ಒಂದು ಸ್ಟೋನ್ ಆಗಿರ್ಬೋದು, ನಿಮ್ ಮನೇಲಿ ಇಟ್ಕೊಳ್ಳಿ, ಸಿಕ್ಕಾಪಟ್ಟೆ ಯೋಗವನ್ನ ನೋಡ್ತೀರಾ. ನೀವೇನೇ ಕೆಲಸ ಮಾಡಿದ್ರು ಅದರಲ್ಲಿ ಅಭಿವೃದ್ಧಿಯನ್ನ ನೋಡ್ತಾ ಹೋಗ್ತೀರಿ. ನೋಡಿ, ಅನುರಾಧ ನಕ್ಷತ್ರದವರಿಗೆ ಯಾವ ನಕ್ಷತ್ರಗಳು ಯಾವ ಯಾವ ಫಲಗಳನ್ನ ಕೊಡ್ತಾ ಹೋಗುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರ ನಿಮ್ಗೆ ಸಂಪತ್ತಾರೆ ಸಂಪತ್ತನ್ನ ಕೊಡುತ್ತೆ, ಶುಭವನ್ನ ಕೊಡುತ್ತೆ, ಸಮೃದ್ಧಿಯನ್ನ ಕೊಡುತ್ತೆ, ನಿಮ್ಗೆ ನಿಮ್ಮ ಒಂದು ಅದೃಷ್ಟವನ್ನ ದುಪ್ಪಟ್ಟು ಮಾಡ್ತಾ ಹೋಗುತ್ತೆ. ಹಾಗೆ ಅಶ್ವಿನಿ, ಮಕ, ಮೂಲ ನಕ್ಷತ್ರಗಳು ನಿಮ್ಗೆ ತುಂಬಾ ಅಶುಭ ಫಲವನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಭರಣಿ, ಪುಬ್ಬ ಮತ್ತೆ ಪೂರ್ವಾಷಾಢ ನಕ್ಷತ್ರಗಳು ನಿಮ್ಗೆ ಕ್ಷೇಮವನ್ನ ತಂದ್ಕೊಡುತ್ತೆ, ನಿಮ್ಮ ಒಂದು ಸೆಕ್ಯೂರಿಟಿಯನ್ನ ನೋಡುತ್ತೆ. ಹಾಗೆ ಕೃತಿಕಾ, ಉತ್ತರ, ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ನಿಮ್ಗೆ ತುಂಬಾ ಕೆಟ್ಟ ಫಲಗಳನ್ನ ಕೊಡುತ್ತೆ. ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರ ನಿಮ್ಗೆ ಜಯವನ್ನ ತಂದ್ಕೊಡುತ್ತೆ, ಸಾಧನೆಯನ್ನ ತಂದ್ಕೊಡುತ್ತೆ, ಸಾಧಕರಾಗ್ತೀರಿ. ಹಾಗೆ ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರು ನಕ್ಷತ್ರಗಳ ದಿನ ನೀವು ತುಂಬಾ ನಿಮ್ಮ ಒಂದು ನೆಗೆಟಿವ್ ನ ನೋಡ್ತಾ ಹೋಗ್ತೀರಿ. ನಿಮ್ಮ ಒಂದು ಅಶುಭ ಫಲಗಳನ್ನ ಈ ಮೂರು ನಕ್ಷತ್ರದಿಂದ ನೀವು ಯಾವ್ದಾದ್ರು ಒಂದು ರೀತಿಯಲ್ಲಿ ನೀವು ನೋಡ್ತಾ ಹೋಗ್ತೀರಿ. ಹಾಗೆ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ ನಿಮ್ಗೆ ತುಂಬಾ ಏಳಿಗೆ, ನಿಮ್ಮ ಒಂದು ಮಿತ್ರತನವನ್ನ ನಿಮ್ಗೆ ಕಾಣ್ತಾ ಹೋಗುತ್ತೆ. ಈ ಮೂರು ನಕ್ಷತ್ರದಲ್ಲಿ ನೀವು ಏನ್ ಕೆಲ್ಸ ಬೇಕಾದ್ರೂ ಮಾಡ್ಬೋದು. ಪುನರ್ವಸು, ವಿಶಾಖ, ಪೂರ್ವಭದ್ರ ನಕ್ಷತ್ರಗಳು ನಿಮ್ಗೆ ಅತಿ ಹೆಚ್ಚು ಲಾಭವನ್ನ, ಅತಿ ಹೆಚ್ಚು ಮಿತ್ರತ್ವವನ್ನ ತಂದ್ಕೊಡುತ್ತೆ. ಈ ಮೂರು ನಕ್ಷತ್ರದವರು ನಿಮ್ಗೆ ಯಾವತ್ತಿಗೂ ತುಂಬಾ ಚೆನ್ನಾಗಿ ಬರ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಮತ್ತಷ್ಟು ನಕ್ಷತ್ರಗಳ ಬಗ್ಗೆ, ಗುಣ ಲಕ್ಷಣಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.